ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಜೋಸ್ ಅಲ್ಕಾಸ್ನವರು ನೋಡಿ ಈ ರೀತಿ ಹಾಕಿದ್ದಾರೆ. ಜೋಸ್ ಅಲುಕಾಸ್ ಜ್ಯೂಸ್ ಜ್ಯುವೆಲರಿ ಅವರವರು, ಬಂಗಾರದ ಅಂಗಡಿಯವರು ಕನ್ನಡವನ್ನ ಕಡೆಯಲ್ಲಿ ಹಾಕಿ ಆಂಗ್ಲ ಭಾಷೆಯನ್ನ ಮೊದಲನೇ ಸ್ಥಾನ ಆಂಗ್ಲ ಭಾಷೆ ಕೊಟ್ಟಿದ್ದಾರೆ. ಇದಕ್ಕೆ ಅನುಮತಿ ಕೊಟ್ಟವ್ರು ಯಾರು? ನಗರ ಪಾಲಿಕೆ ಆಯುಕ್ತರಾಗಿರ್ಬೋದು ಅಥವಾ ನಗರ ಪಾಲಿಕೆ ಅಧಿಕಾರಿಗಳಾಗಿರ್ಬೋದು. ಈ ರೀತಿ ಕನ್ನಡ ನಾಮಫಲಕವನ್ನ ಕಡೆಗಣಿಸಿ ಕಡೆಯಲ್ಲಿ ಹಾಕಿರ್ತಕ್ಕಂಥ ಒಂದು ಕಂಪ್ನಿಗೆ ಏಜೆಂಟ್ಗಳಾಗಿ ಇವರು ಈ ರೀತಿ ಅನುಮತಿ ಕೊಟ್ಟಿದಾರಲ್ಲ, ಇವ್ರಿಗೆ ಯಾವ ರೀತಿ ನಾವು ಅರಿವು ಮೂಡಿಸ್ಬೇಕು ಅಧಿಕಾರಿಗಳಿಗೆ? ಅಧಿಕಾರಿಗಳಿಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮ ಸೃಷ್ಟಿಯಾಗಿದೆ ಈಗ. ನಿಜವಾಗ್ಲೂ ಇವ್ರಿಗೆ ನಾಚಿಕೆ, ಮಾನ, ಮರ್ಯಾದೆ ಏನು ಇಲ್ವಾ ಅಂತ ಅಧಿಕಾರಿಗಳಿಗೆ. ನೋಡ್ರಿ, ಇಲ್ಲಿ ಸಂಗೊಳ್ಳಿ ರಾಯಣ್ಣ ವೃತ್ತ, ಚಾಮುಂಡಿ ಬೆಟ್ಟಕ್ಕೆ ಹೋಗೋ ಸರ್ಕಲ್, ಕುರುಬರಹಳ್ಳಿ ಸರ್ಕಲ್ ಇದು. ಸಂಗೊಳ್ಳಿ ರಾಯಣ್ಣ ವೃತ್ತ ಇಲ್ಲೇ ಇದೆ. ಈ ಸಂಗೊಳ್ಳಿ ರಾಯಣ್ಣ ವೃತ್ತ ಇರ್ತಕ್ಕಂಥ ಈ ಪವಿತ್ರವಾದಂತ ಪುಣ್ಯ ಸ್ಥಳದಲ್ಲಿ ಈ ರೀತಿ ಕನ್ನಡವನ್ನ ಕಡೆಗಣಿಸಿ ಕನ್ನಡವನ್ನ ಕಡೆಗಣಿಸಿ ಆಂಗ್ಲ ಭಾಷೆಯಲ್ಲಿ ವ್ಯವಹಾರ ಮಾಡಿರ್ತಕ್ಕಂಥ ವೆಂಡಿಕ್ಸ್ ಜೋಸ್ ಅಲುಕಾಸ್ ಕಂಪ್ನಿಯವ್ರಿಗೆ, ಈ ಬಂಗಾರದ ಅಂಗಡಿಯವ್ರಿಗೆ ಯಾವ ರೀತಿ ಸಂಬಂಧಪಟ್ಟಂತ ಅಧಿಕಾರಿಗಳು ಲೈಸೆನ್ಸ್ ಕೊಟ್ರು, ಅನುಮತಿ ಯಾವ ರೀತಿ ಕೊಟ್ರು? ಇವ್ರು ಹೊಟ್ಟೆಗೆ ಅನ್ನ ತಿಂತಾರೋ ಮಣ್ಣು ತಿಂತಾರೋ? ಇವ್ರು ಕೈ ತುಂಬಾ ಸಂಬಳ ಎಣ್ಸ್ಕೊಳ್ತಕ್ಕಂಥ ಅವಿವೇಕ ಅಧಿಕಾರಿಗಳೇ, ನಿಮ್ಗೆ ಜನ್ಮಕ್ಕೆ ಬೆಂಕಿ ಹಾಕವೆ. ನಿಮ್ಗೆ ಮಾನ, ಮರ್ಯಾದೆ, ಧೈರ್ಯ, ದಮ್ಮು ಏನು ಇಲ್ವಾ? ನಾವ್ ಏನಾದ್ರು ಉಗಿದ್ರೆ ನಿಮ್ಗೆ ಯಾಕ್ರಿ ಈ ರೀತಿ ಅನುಮತಿ ಯಾರಿಗೆ ಕೊಟ್ಟಿರೋದು? ಈ ಕೂಡಲೇ ಇವತ್ತು ನಾಳೆ ಎರಡು ಮೂರು ದಿವಸದ ಒಳಗಡೆ ಇದನ್ನ ತೆರವುಗೊಳಿಸಿ ಕನ್ನಡದಲ್ಲಿ ಹಾಕಿಸ್ಲಿಲ್ಲ ಅಂದ್ರೆ ಮೈಸೂರು ಮಹಾನಗರ ಪಾಲಿಕೆ ಮುಂದೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ನಮ್ಮ ಆಕ್ರೋಶವನ್ನ ಹೊರಕ್ಕೆ ಹಾಕ್ಬೇಕಾಗುತ್ತೆ. ಮತ್ತೆ ಕಪ್ಪು ಪಟ್ಟಿ ತರಿಸಿ ಉಗ್ರವಾಗಿ ಹೋರಾಟ ಮಾಡ್ಬೇಕಾಗುತ್ತೆ. ಬೇಕೇ ಬೇಕು, ಬೇಕೇ ಬೇಕು. ಕನ್ನಡ ವಿರೋಧಿಗಳಿಗೆ, ಕನ್ನಡ ವಿರೋಧಿಗಳಿಗೆ, ಕನ್ನಡವನ್ನ ಕಡೆಗಣಿಸಿ ಅವ್ರಿಗೆ ಲೈಸೆನ್ಸ್ ಕೊಟ್ಟಂತ ಅವಿವೇಕ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ, ಕನ್ನಡ ವಿರೋಧಿಗಳಿಗೆ ಧಿಕ್ಕಾರ, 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 ಧಿಕ್ಕಾರ. ದಯಮಾಡಿ ಈ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು ಈ ಕನ್ನಡದಲ್ಲಿ ಕನ್ನಡವನ್ನ ಕಳಿಸಿರ್ತಕ್ಕಂಥ ನಾಮಫಲಕಗಳನ್ನ ತೆರವುಗೊಳಿಸಿ ಕನ್ನಡಮಯ ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಇಷ್ಟೆಲ್ಲ ಇದ್ರು ಸಹ ಪ್ರಚಾರದ ಕನ್ನಡ ರಾಜ್ಯೋತ್ಸವ ಮಾಡ್ತೈತೆ ಹೋಯ್ತಿದ್ರಲ್ಲ, ನಿಮಗೆ ನಿಜವಾಗ್ಲೂ ಈ ನೆಲ ಜಲ ಭಾಷೆ ಬಗ್ಗೆ, ನಮ್ಮ ಕನ್ನಡಾಂಬೆ ಬಗ್ಗೆ ಒಬ್ರಿಗೂ, ಯಾವ ಅಧಿಕಾರಿಗೂ ಆಗ್ಲಿ, ಯಾವ ರಾಜಕಾರಣಿಗಳಿಗಾಗ್ಲಿ ಧೈರ್ಯ, ತಾಕತ್ತು, ದಮ್ಮು ಏನು ಇಲ್ವಲ್ಲ. ಇಂಥ ಅವಿವೇಕ ಅಧಿಕಾರಿಗಳಿಗೆ ನಾವು ಯಾವ ರೀತಿ ಮನವರಿಕೆ ಮಾಡ್ಕೊಡೋಣ? ನಿಜವಾಗ್ಲು ಮೈಸೂರು ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜಮನೆತನದ ನಗರದಲ್ಲಿ ಈ ರೀತಿ ಒಬ್ಬ ಕಂಪ್ನಿಯವರು ಕನ್ನಡವನ್ನ ಕಡೆಗಣಿಸಿ ಆಂಗ್ಲ ಭಾಷೆ ಹಾಕಿರೋದು ಎಷ್ಟು ಸರಿ? ಇದನ್ನ ವಿರೋಧ ಮಾಡ್ತಾ ಇದ್ದಾರೆ. ಈ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು ಈ ನಾಮಫಲಕವನ್ನ ತೆರವುಗೊಳಿಸಬೇಕು ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ. ನಮಸ್ಕಾರ, ಧನ್ಯವಾದಗಳು.